ಹಾಯ್, ಹೆಲೋ, ನಮಸ್ಕಾರ. E Maaye entertainment ಚಾನೆಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ಸಮೀಕ್ಷಾ ಶಿರ್ಲಾಲು. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಸತೀಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ತುಂಬಾನೇ ಫೇಮಸ್ ಆಗ್ತಾ ಇದ್ದಾರೆ, ವೈರಲ್ ಆಗ್ತಾ ಇದ್ದಾರೆ. ಅವ್ರಿಗೆ ವೈರಲ್ ಆಗೋದೇ ತುಂಬಾ ಇಷ್ಟ ಅನ್ನೋದನ್ನ ಅವರು ಕೂಡ ಹೇಳ್ತಾ ಇದ್ದಾರೆ. ಬಟ್ ಇವತ್ತು ಅವರ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದು ಎಂತ ಸೆಲೆಬ್ರೇಷನ್ ಅಂತ ಹೇಳಿದ್ರೆ, ಅವರೇ ಹೇಳೋ ಹಾಗೆ ಇಡೀ ಪ್ರಪಂಚದಲ್ಲೂ ಕೂಡ ಈ ರೀತಿ ಸೆಲೆಬ್ರೇಷನ್ ಯಾರೂ ಮಾಡಿಲ್ಲ ಅನ್ನೋದನ್ನ ಅವ್ರು ಹೇಳ್ತಾರೆ. ಸೊ ಇವತ್ತು ಬರ್ಡೇ ಬಾಯ್ ಸತೀಶ್ ಅವರೇ ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಅಂಡ್ ಅವ್ರ ಜೊತೆ ತುಂಬಾ ಕ್ವಶನ್ಗಳಿದೆ ನಂಗೆ ಕೇಳೋದಕ್ಕೆ, ಅದನ್ನ ಕೂಡ ಕೇಳೋಣ. ಮೊದಲನೇದಾಗಿ ಸತೀಶ್ ಅವರೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you, thank you madam.
ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಹೇಗಿದೆ ಬರ್ತ್ಡೇ ವೈಬ್?
ಆ, ಇಲ್ಲ, ಇನ್ನೂ ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ತುಂಬ ಒಂದು ನೂರ್ಗಿಂತ ಜಾಸ್ತಿ ಸೆಲೆಬ್ರಿಟೀಸ್ ಕರೆದೀನಿ. ಫಿಲಿಮ್ ಲ್ಯಾಂಡ್ ಆಗಿರ್ಬೋದು, ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ತುಂಬ ಬರೀ ಸೆಲೆಬ್ರಿಟಿಗಳನ್ನ ಮತ್ತೆ ಬರೀ ಮೀಡಿಯಾ ಮಾತ್ರ ಕರೆದು ಮಾಡ್ತಾ ಇದ್ದೀನಿ.
ಓಕೆ,
ಸ್ವಂತ ಫ್ರೆಂಡ್ಸ್ಗೂ ಕರೆದಿಲ್ಲ, ಯಾಕಂದರೆ ಇದೊಂಥರ ಕ್ರೌಡೇ ಬೇರೆ ಥರ ಬರಬೇಕು ಅಂತ. ಇವತ್ತಿನ ಸ್ಪೆಷಲ್ ಏನಂದರೆ ಇಪ್ಪತ್ತಡಿ ಕೇಕು, ಅಂದರೆ ಇಪ್ಪತ್ತು ಕೆ ಜಿ ಅಲ್ಲ, ಇಪ್ಪತ್ತಡಿ, ಎರಡು ಬಿಲ್ಡಿಂಗ್ ಅಷ್ಟು ದೊಡ್ಡದು.
ಇಪ್ಪತ್ತಡಿ? ಓಹೋ.
ಅಷ್ಟು ದೊಡ್ಡ ಕೇಕ್ನ ಕಟ್ ಮಾಡಿ, ಅಂದರೆ ಅದು ಆರ್ಟಿಫಿಷಿಯಲ್ಲು, ಆಮೇಲೆ ಅದನ್ನು ಇದು ಮಾಡಿದ್ದಾರೆ. ಯಾಕಂದರೆ ಅಷ್ಟು ಒರಿಜಿನಲ್ ಕೇಕ್ ನಿಲ್ಲಕ್ಕೆ ಸಾಧ್ಯ ಇಲ್ಲ. ನೀವು ಕೇಕ್ ಶೋಗೆ ಹೋದ್ರೂ ಅಲ್ಲೂ ಒಂದು ಐದು ಅಡಿ ಆರು ಅಡಿದಿದ್ರು ಅದು ಆರ್ಟಿಫಿಷಿಯಲ್ಲೇ ಇರುತ್ತೆ, ಸ್ವಲ್ಪ ಮಾತ್ರ ಒರಿಜಿನಲ್ ಕೇಕ್ ಇರುತ್ತೆ. ಆದರೆ ಥೀಮ್ ಬಂದು ಇಪ್ಪತ್ತಡಿ ಕೇಕು. ಆಮೇಲೆ ಅದಕ್ಕೂ ಜನ ಆಡ್ಕೊಳ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಅದು ಒರಿಜಿನಲ್ ಕೇಕ್ ಇಪ್ಪತ್ತಡಿ ನಿಲ್ಲಕ್ಕೆ ಚಾನ್ಸೇ ಇಲ್ಲ. ಇದು ಬಂದು ಥೀಮ್ ಅಷ್ಟೇ, ಅದರಲ್ಲಿ ಸ್ವಲ್ಪ ಮಾತ್ರ ಒರಿಜಿನಲ್ ಕೇಕ್ ಇರುತ್ತೆ. ಅದನ್ನು ಕಟ್ ಮಾಡಿಬಿಟ್ಟು ಲಾಂಚ್ ಮಾಡ್ತಾ ಇದ್ದೀನಿ. ಇದನ್ನ ಬಂದು ವರ್ಲ್ಡಲ್ಲೇ ಯಾರೂ ಟ್ವೆಂಟಿ ಫೀಟ್ ಕೇಕ್ನ ಕಟ್ ಮಾಡೇ ಇಲ್ಲ. ಇದು ವರ್ಲ್ಡ್ ರೆಕಾರ್ಡ್ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಹೈಟ್ದು ಒಬ್ಬ ಬರ್ಡೇಗೆ ಅವರು ಯಾರೇ ಸೆಲೆಬ್ರಿಟಿ ಆಗಿರ್ಬೋದು, ಯಾರೇ ಮಿನಿಸ್ಟ್ರೇ ಆಗಿರ್ಬೋದು, ಅವ್ರು ಇಪ್ಪತ್ತಡಿ ಕೇಕ್ ಕಟ್ ಮಾಡಿಲ್ಲ. ಇದು ಫಸ್ಟ್ ಟೈಮ್ ಇನ್ ವರ್ಲ್ಡ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಈಗ ಆ ಇಪ್ಪತ್ತಡಿ ಕೇಕ್ ಬಿಟ್ಟು ಬೇರೆ ಏನೆಲ್ಲ ಸ್ಪೆಷಾಲಿಟಿ ಇದೆ ನಿಮ್ಮ ಬರ್ಡೇಗೆ? ಏನೆಲ್ಲ ಯುನಿಕ್ ಪ್ಲಾನ್ ಮಾಡಿದೀರಾ?
ಆ, ನಾನು hundred C R dog worth, ಅದು ಬಂದು ನಂದು ಪವರ್ ಟಿ ವಿ ಚಾನಲಲ್ಲಿ ಅದು ರಾಜಕೀಯ ಫಂಕ್ಷನ್ ಥರ ಆಯಿತು. ಆದರೆ ನಂದೇ ಆದ ಸ್ಟೈಲು ನಂದು ಬೇರೆ ಇದೆ, ಆ ಸ್ಟೈಲಲ್ಲೇ ಲಾಂಚ್ ಮಾಡಬೇಕು ಅಂತ ಇವತ್ತು ಅದ್ರದ್ದು ಡಾಗ್ ಲಾಂಚ್ನು ಲಕ್ಸುರಿಯಾಗಿ ಇಟ್ಕೊಂಡಿದ್ದೀನಿ. ಅದು ಕ್ಯಾಡಬಾಮ್ಸ್ ಫ್ಯಾಬ್ಲೋ ಎಸ್ಕೋಬಾರ್ ಅಂತ ಅದ್ರ ಫುಲ್ ನೇಮು. ಅಂದರೆ ಲಾಸ್ಟ್ ಟೈಮ್ ನೀವು ಬ್ರೂನೋ ಅಂತ ಏನೋ ಕನ್ಫ್ಯೂಸ್ ಆಗಿದ್ರಿ, ಅದು ಒರಿಜಿನಲ್ ನೇಮ್ ಬಂದು ಕ್ಯಾಡಬಾಮ್ಸ್ ಫ್ಯಾಬ್ಲೋ ಎಸ್ಕೋಬಾರ್ ಅಂತ. ಈ ಹೆಸರಿಡಕ್ಕೆ ಕಾರಣ ಆ ಡಾಗಿಗೆ ಅದು ಕುಡ್ಕ ಥರ ಇರುತ್ತೆ, ಅಂದರೆ ಯಾವಾಗಲೂ ಒಂಥರ ಕಣ್ಣೆಲ್ಲ ಬಿಟ್ಕೊಂಡು ಒಂಥರ ತೂರಾಡ್ಕೊಂಡು ನಡೆಯೋದೇ ಒಂಥರ ಆ ಸ್ಟೈಲಲ್ಲಿ ನಡೆಯುತ್ತೆ, ಒಳ್ಳೆ ಡ್ರಗ್ ಅಡಿಕ್ಟ್ ಥರ. ಅದರಿಂದ ಆ ನೇಮ್ ಇಟ್ಟೆ. ಅಂದರೆ ಅದು ಫ್ಯಾಬ್ಲೋ ಎಸ್ಕೋಬಾರ್ ಅನ್ನೋದು ವರ್ಲ್ಡಲ್ಲೇ ಡ್ರಗ್ಗಿಗೆ ಮಾಫಿಯಾಗೆ ಕಿಂಗ್ ಅವರು. ಅದರಿಂದ ಅವ್ರ ನೇಮ್ನ ಇದಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಇದು ಅದೇ ಥರ ಫ- ಐದು ತಿಂಗಳು ಮರಿ, ಇದು ಇದೇ ವರ್ಷ ಐದನೇ ತಿಂಗಳು ಹುಟ್ಟಿರೋದು. ಅಂದರೆ ಮಾರ್ಚ್, ಏಪ್ರಿಲ್, ಮೇ ಅಲ್ಲಿ ಹುಟ್ಟಿರೋದು ಮೇ ಅಲ್ಲಿ ಹುಟ್ಟಿರೋದು ಆದರೆ ಮೂರನೇ ತಿಂಗಳು, ಮಾರ್ಚ್ ಮೂವತ್ತನೇ ತಾರೀಕು ಮೂರನೇ ತಿಂಗಳಿಗೆನೆ ಈ ನಾಯಿ ಇನ್ನೂ ಹುಟ್ಟದೇ ಇದ್ದಾಗಲೇ ಇದನ್ನ ವರ್ಲ್ಡ್ ನ್ಯೂಸಲ್ಲಿ ಬರ್ಸಿದ್ದೀನಿ. ಅಂದರೆ ಒಂದು ನಾಯಿನ ಡಾಂಕಿ ಸೈಜ್ ಡಾಗು ನಾನು ತಗೊಳ್ಬೇಕು ಅಂತ ಕನ್ಸ್ಕೊಂಡಿದ್ದೆ. ಅದನ್ನ ವರ್ಲ್ಡಲ್ಲಿ ಯು ಎಸ್ ಎ, ಐರಿಷ್, ಲಂಡನ್ನು, ಆಮೇಲೆ ದುಬೈ ಎಲ್ಲ ಕಡೆ ಇದ್ರ ಇಂಟರ್ವ್ಯೂ ಬಂದಿದೆ. ಅದೆಲ್ಲ ಲಿಂಕ್ ನಿಮ್ಗೆ ಆಲ್ರೆಡಿ ಕಳಿಸಿದ್ದೀನಿ. ಅದೇ ಡಾಗ್ನ ಇವತ್ತು ಅಫಿಷಿಯಲ್ ಆಗಿ ಲಾಂಚ್ ಮಾಡ್ತಾ ಇದ್ದೀನಿ. ನನ್ನ ಬರ್ಡೇ ದಿನ ಒಂದು ಒಳ್ಳೆ ವೇದಿಕೆಯಲ್ಲಿ ಇವತ್ತು ಅದನ್ನು ಲಾಂಚ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೇಯ್ನ್ ನಂದು ಬರ್ಡೇ, ನನಗೆ ಫಿಫ್ಟಿ ಟೂ ಇಯರ್ಸ್ ಇವತ್ತಿಗೆ ಆಗ್ತಾ ಇದೆ.
ಓ, congratulations!
Thank you.
Half century ಮುಗಿಸಿ ಎರಡು ವರ್ಷ ವಾಪಸ್ extra.
ಎರಡು ವರ್ಷ ಜಾಸ್ತಿ ಆಗಿದೆ.
Very nice, very nice. ಆದ್ರೂ ಯಂಗ್ ಅಂಡ್ ಎನರ್ಜೆಟಿಕ್ ಅಲ್ವಾ ಫುಲ್ ಕಂಪ್ಲೀಟ್ಲಿ.
ಹಾಂ ಸರ್.
ಇವಾಗ ಹೇಗೆ ಅದನ್ನ ಲಾಂಚ್ ಮಾಡ್ಬೇಕು ಅಂತಿದ್ರೆ? ಏನಾದ್ರು ಯುನೀಕ್ ಆಗಿ ಲಾಂಚ್ ಮಾಡ್ತಿದ್ದೀರಾ ಹಂಡ್ರೆಡ್ ಕ್ರೋರ್ ವರ್ತ್ ಇರೋ ಡಾಗ್ನ?
ಇಲ್ಲ, ಆಚೆಯಿಂದ ಈಗ ಪ್ರೊಸೆಷನ್ ಅಲ್ಲಿ ಬರುತ್ತೆ, ಆಚೆಯಿಂದ ಒಳಗೆ ಎಂಟ್ರಿ ಬರುತ್ತೆ. ಇನ್ನ ಡಾಗ್ ಬಂದಿಲ್ಲ, ಅದು ಆಚೆಯಿಂದ ಎಂಟ್ರಿ ಬಂದ್ಬಿಟ್ಟು ಆಮೇಲೆ ಸ್ಟೇಜ್ಗೆ ಹಂಗೆ ಬರುತ್ತೆ. ಹಂಗೆ ನಂದು ಅದ್ರ ಇದ್ದಂಗೆನೆ ಅದ್ರ ಜೊತೆನೆ, ಯಾಕಂದ್ರೆ ನಾನು ಅದರಿಂದಾನೇ ಇವತ್ತು ಇಷ್ಟು ಹೆಸರು ತಗೊಂಡಿರೋದು ಡಾಗಿಂದಾನೆ. ಅದನ್ನ ಜೊತೆಲಿ ಇಟ್ಕೊಂಡೆ ಸೆಲೆಬ್ರಿಟಿಗಳನ್ನೂ ಪಕ್ಕ ನಿಲ್ಲಿಸ್ಕೊಂಡೆ ವಿತ್ ಡಾಗ್ ಜೊತೆನೆ ಕೇಕ್ ಕಟ್ ಮಾಡಿ ನಾನು ಬರ್ಡೇನೂ ಮಾಡ್ಕೊಳ್ತಾ ಇದೀನಿ, ಹಂಗೆ ಡಾಗ್ನು ಇಂಟ್ರೊಡಕ್ಷನ್ ಮಾಡಿದೆ.
Very nice. ಯಾರೆಲ್ಲ ಸೆಲೆಬ್ರಿಟೀಸ್ಗಳು ಬರ್ತಿದ್ದಾರೆ ಇವತ್ತು ಸತೀಶ್ ಅವರ ಬರ್ಡೇಗೆ?
ಅಂದ್ರೆ ಎಲ್ಲ ಬಿಗ್ ಬಾಸ್ ಟೀಮ್ ಅವ್ರು ಬರ್ತಾ ಇದ್ದಾರೆ, ಹೀರೋ ತುಂಬಾ ಜನ ಕರೆದಿದ್ದೀನಿ ಇವರೇ.
ನೀವ್ ಯಾರನ್ನೆಲ್ಲ ಇನ್ವೈಟ್ ಮಾಡಿದೀರಾ?
ಈ ಒಬ್ಬೊಬ್ರದ್ದು ಹೆಸರು ಹೇಳಕ್ಕಾಗಲ್ಲ. ಈಗ ಅನುಷಾ ರೈ ಕನ್ಫರ್ಮ್ ಮಾಡಿದ್ರು, ಆ ಥರ ಎಷ್ಟೊಂದು ಜನ ಬರ್ತಾ ಇದ್ದಾರೆ. ಬಿಗ್ ಬಾಸ್ ಇಂದ ಕಾಕ್ರೋಚ್ ಸುಧಿ ಅವ್ರು ಬರ್ತಾ ಇದ್ದಾರೆ ಈ ಸೀಸನ್ ಇಂದ. ಆ ಥರ ಇನ್ನೂ ಎಷ್ಟೊಂದು ಜನ ಕರೆದಿದ್ದೀನಿ. ಅಂದ್ರೆ ಅವ್ರದ್ದೇ ಆದ ಶೂಟಿಂಗು ಬೇರೆ ಬೇರೆ ಕೆಲಸ ಇರೋದ್ರಿಂದ ಅದ್ರಲ್ಲಿ ಒಬ್ಬೊಬ್ರು ಕೈ ಕೊಡ್ಬೋದು. ಆದರೆ ಆಲ್ಮೋಸ್ಟ್ ಒಂದು ನೂರು ಜನ ಇವತ್ತು ಸೆಲೆಬ್ರಿಟೀಸೇ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅದು ಇನ್ನೊಂದು ಒನ್ ಅವರಲ್ಲಿ
ಒಂದ್ ಐದಾರು ನೇಮ್ ಹೇಳೋದಾದ್ರೆ, ಯಾಕಂದ್ರೆ ನೋಯಿಂಗ್ ಪರ್ಸನಾಲಿಟೀಸ್ ಇರ್ತಾರಲ್ಲ.
ರೂಪೇಶ್ ಶೆಟ್ಟಿ ಸರ್ನ ಕರೆದಿದ್ದೀನಿ, ಆಮೇಲೆ ಕಾರ್ತಿಕ್ ಮಹೇಶ್ ಕರೆದಿದ್ದೀನಿ, ಅದು ಬಿಟ್ಟು ಗೋ ಗೋಲ್ಡ್ ಸುರೇಶ್ ಅವ್ರನ್ನ ಕರೆದಿದ್ದೀನಿ, ಅನುಷಾ ರೈ, ಆ ಥರ ತುಂಬ ಜನ ಇವರೇ. ಎಷ್ಟೊಂದು ಲಿಸ್ಟೇ ಗೆಸ್ಟ್ ಲಿಸ್ಟ್ ಕೊಡು ಅಂದ್ರು ನಾನು ಗೆಸ್ಟ್ ಲಿಸ್ಟೇ ಕೊಡೋಕ್ಕಾಗಲಿಲ್ಲ, ಆ ಲೆವೆಲ್ಗೆ ಕರೆದಿದ್ದೀನಿ ಮೇಡಮ್.
ಈಗ ಏನ್ ಯುನೀಕ್ ಇದೆಯಪ್ಪ ಬರ್ಡೇ, ಏನ್ ಸೆಲೆಬ್ರೇಷನ್, ಏನೊಂದು ಅಂದ್ರೆ ಒಂದು ಏನಾದ್ರು ವೈಬ್ ಅನ್ನ ನೀವು ಶೇರ್ ಮಾಡ್ಕೊಳ್ಳೋದಾದ್ರೆ?
ಆ ವೈಬ್ ಅಂದರೆ ನಾನಿದು ಸೆಲೆಬ್ರಿಟಿಗೆ ಪ್ಲಸ್ ಮೀಡಿಯಾಗೋಸ್ಕರನೇ ಒಂದು ಲಕ್ಸುರಿ ಪಾರ್ಟಿನೇ ಇಟ್ಕೊಂಡಿದ್ದೀನಿ. ಅಂದರೆ ವಿತ್ ಫುಡ್ಡು ಡ್ರಿಂಕ್ಸ್ ಎಲ್ಲ ಅರೇಂಜ್ ಮಾಡಿದ್ದೀನಿ. ಎಲ್ಲ ಒಂದು ಒಂದು ಕೋಟಿಯಷ್ಟು ಖರ್ಚಾಗ್ತಾ ಇದೆ. ಅದು ಕೇಕೆ ಆರೂವರೆ ಲಕ್ಷ ರೂಪಾಯಿದು cake, six and half lakh rupees cake.
Okay okay very nice.
ಅದು ವರ್ಲ್ಡಲ್ಲೇ ಅಷ್ಟು ದೊಡ್ಡದು ಯಾರೂ ಇವತ್ತವರೆಗೂ ಮಾಡಿಲ್ಲ. ಆ ಥರ ಮಾಡಿ ಒಂದು ರೆಕಾರ್ಡ್ ಬ್ರೇಕ್ ಮಾಡಬೇಕು. ಇಪ್ಪತ್ತು ಅಡಿ ಕೇಕು, ಇಪ್ಪತ್ತು ಕೆ ಜಿದಲ್ಲ, ಇಪ್ಪತ್ತು ಫೀಟ್, ಟ್ವೆಂಟಿ ಫೀಟ್ ಕೇಕ್ನ ಕಟ್ ಮಾಡಿ ಒಂದು ಬರ್ಡೇ ವರ್ಲ್ಡಲ್ಲೇ ಯಾರೂ ಮಾಡ್ಕೊಂಡಿಲ್ಲ. ಅದಕ್ಕೆ ಇವತ್ತು ಅದೇ ಸ್ಪೆಷಲ್ಲು. ಅದು ನಂದು ಡಾಗಿಗೆ ನನಗೆ ಇನ್ಕ್ಲೂಡ್ ಇಬ್ರದ್ದು ಸೇರಿ ಆ ಡಾಗ್ ಲಾಂಚು ಇಪ್ಪತ್ತಡಿ ಕೇಕ್ ಲೆಕ್ಕ, ನನ್ನ ಬರ್ಡೇನು ಇಪ್ಪತ್ತಡಿ ಕೇಕ್ ಲೆಕ್ಕ, ಅದರಲ್ಲಿ ಇಬ್ಬರೂ ಸೇರಿಸಿ ಮಾಡ್ತಾಯಿದ್ವಿ.
ಓಕೆ, ಇವಾಗ ನೀವು ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆನೆಲ್ಲ ಹಾಕ್ತೀರಾ. ಇವತ್ತು ನಿಮ್ಮ ಬರ್ಡೇಗೆ ಎಷ್ಟು ಕಾಸ್ಟ್ಲಿ ಬಟ್ಟೆ ಹಾಕ್ತಿದ್ದೀರಾ?
ಮೇಡಮ್, ಇದು ಹೇಳ್ಬೇಕಂದ್ರೆ ಸ್ಪಂದನ ಅವ್ರಿಗೆ sudeep ಸರ್ ಇಸ್ಕೊಟ್ಟಿದ್ರಲ್ಲ ಎಂಬತ್ತು ಸಾವಿರ ರೂಪಾಯಿ ಶರ್ಟ್ ಇದು.
ಎಂಬತ್ ಸಾವಿರ ಶರ್ಟ್ ಇದು.
ಆ ಎಂಬತ್ತು ಸಾವಿರ ರೂಪಾಯಿ ಶರ್ಟು ಇವತ್ತು ಬರ್ಡೇಗೆ ಹಾಕೊಂಡಿದ್ದೀನಿ. ಕಾರಣ ಏನಂದ್ರೆ sudeep ಸರ್ ಒಂದು ಸ್ಟೇಜಲ್ಲಿ ಇಸ್ಕೊಟ್ರು, ಆದರೆ ಆಚೆ ಅದು ಹಾಕಿದಾರೋ ಇಲ್ವೋ ನನ್ಗೆ ಗೊತ್ತಿಲ್ಲ, ನೋಡಿಲ್ಲ ನಾನು.
ಹ್ಮ್
ಆದರೆ ಅದನ್ನ ಇಸ್ಕೊಳ್ತಿದ್ದಂಗೆ ಸ್ಪಂದನ ಅವರು ಅದ್ರ ವ್ಯಾಲ್ಯೂ ಗೊತ್ತಿಲ್ಲದೆ ಇರಂಗೆ ಎತ್ತಿ ಸೋಫಾ ಹಿಂದೆ ಬಿಸಾಕಿದ್ರು. ಅದನ್ನ ಗಿಲ್ಲಿ ಅವ್ರು ಎತ್ಕೊಳ್ಳೋಕ್ಕೋಸ್ಕರ ಅದನ್ನ ಕಾಲಲ್ಲಿ ಸೋಫಾ ಕೆಳಗೆ ಧೂಳಿಗೆ ಚೆಲ್ಲಿದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ತಿರ್ಗಾ ನಾನು ಸಿಟ್ಟು ಬಂದು ಎತ್ಕೊಂಡು ಹೋಗ್ಬಿಟ್ಟು ಸ್ಪಂದನ ಅವ್ರ ಹಾಸಿಗೆ ಮೇಲೆ ಇಟ್ಟೆ. ಅವ್ರನ್ನ ನೀಟಾಗಿ ಅದನ್ನ sudeep ಸರ್ ಥ್ರೂ ಬಂದಿರೋದ್ರಿಂದ ಅದು ನೆನಪಿಗೆ ಇಟ್ಕೊಳ್ತಾರೆ ನೀಟಾಗಿ ಅಂತ. ಅವ್ರು ಅದನ್ನೆತ್ತಿ ಕೆಳಗೆ ಹಾಕಿದ್ದಾರೆ. ಅದರಲ್ಲಿ ಡ್ರಾಯರ್ ಎಳ್ದು ದಾರ ಎಲ್ಲ ಕಿತ್ಕೊಂಬರೋ ಥರ ಅದನ್ನ ರಫ್ ಯೂಸ್ ಮಾಡಿ ಕಚ್ಚಡ ಮಾಡ್ತಾಯಿದ್ರು. ನಾನು ಅದನ್ನು ಸೇ ಸೇಫ್ ಮಾಡೋಕ್ಕೋಸ್ಕರ ಇವ್ರು ಇಲ್ಲಿದ್ರೆ ಹೋಗೋಷ್ಟೊತ್ತು ಕಾಳು ಮಾಡ್ಬಿಡ್ತಾರೆ, ಹೋಗೋ ದಿವಸ ಕೊಡೋಣ ಅಂದ್ಬಿಟ್ಟು ನನ್ನ ಡ್ರಾಯರಲ್ಲಿ ಇಟ್ಟಿದ್ದೆ.
ಹ್ಮ್
ಆದರೆ ನಂದು ಬಂದು ಏಕಾಏಕಿ ಮಧ್ಯರಾತ್ರಿ ಮಿಡ್ ನೈಟಲ್ಲಿ ನಾನು ಆಚೆ ಬಂದಿದ್ರಿಂದ ಅದೇನಾಯಿತು, ನಾನು ಬಟ್ಟೆಲಿ ಇದ್ದಿದ್ರಿಂದ ಅಷ್ಟು ಸಮೇತ ನನಗೆ ವಾಪಸ್ ಆಚೆ ಬಂದ್ಬಿಡ್ತು.
ಹ್ಮ್ ಹ್ಮ್
ಇವಾಗ ಬಂದ್ಮೇಲೆ ಗೊತ್ತಾಯಿತು ಎಷ್ಟು ಡ್ಯಾಮೇಜ್ ಆಗಿದೆ ಅಂತ. ಆ ಲೆವೆಲ್ಗೆ ಗಲೀಜು ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅದೊಂದು ಒಂದು ವ್ಯಾಲ್ಯೂ, ಒಂದು ಗಿಫ್ಟು ಅಂತ ಬಂದಮೇಲೆ ಅದನ್ನು ಅದ್ರ ವ್ಯಾಲ್ಯೂ ಗೊತ್ತಿರೋ ತಕ್ಕನಂಗೆ ಇಟ್ಕೋಬೇಕು. ಅದನ್ನು ಕಸದ ಥರ ಎಲ್ಲೆಲ್ಲೋ ಬಿಸಾಕೋದು, ಅದನ್ನು ಕೇರ್ಲೆಸ್ ಆಗಿ ನೋಡ್ಕೊಳ್ಳೋದು ಮಾಡಬಾರ್ದು. ಇವತ್ತು ಅವ್ರ ಬೇಜಾರಿಗೆ ಬೇಕಾದ್ರೆ ಬಂದ್ಮೇಲೆ ಹೊಸಾದ್ ಕೊಡಿಸ್ತೀನಿ ಅಂದ್ಬಿಟ್ಟು ಇವತ್ತು ಅದನ್ನೇ ಹಾಕೊಂಡು ಬಂದಿದ್ದೀನಿ.
Very nice. ಇವಾಗ ನಿಮ್ಮ ಬರ್ಡೇಗೆ ಒಬ್ರು ಫೇಮಸ್ ಹಿಂದಿ ಸೆಲೆಬ್ರಿಟಿ ವಿಶ್ ಮಾಡಿದ್ರಲ್ಲ, ಅವ್ರ ಬಗ್ಗೆ ಹೇಳೋದಾದ್ರೆ?
ಕರೀನಾ ಕಪೂರ್ ಅವರು ಅವರು ನನಗೆ ಬಾಂಬೆಲಿ ತುಂಬ ಕ್ಲೋಸ್ ಫ್ರೆಂಡ್ ಇದ್ದಾರೆ.
Yes.
ಅವ್ರ ಥ್ರೂ ಅವರು ನನಗೆ ಇದು ಮಾಡಿ ಅದನ್ನು ಕಳಿಸಿದ್ರು. ಅದನ್ನು ನಾನು ಪೋಸ್ಟ್ ಮಾಡ್ಕೊಂಡಿದ್ದೀನಿ.
Okay okay very nice. ಇವಾಗ ವೆಜ್ ಮತ್ತೆ ನಾನ್ ವೆಜ್ ಇದೆಯಾ ಇವತ್ತು?
ಎರಡೂ ಇಟ್ಕೊಂಡಿದ್ದೀನಿ ಇವರೇ.
ಏನೆಲ್ಲ ವೆರೈಟೀಸ್ ಇದೆ ಫುಡ್ ಅಲ್ಲಿ?
ಚಿಕನ್ನಲ್ಲಿ ತಂದೂರಿ ಚಿಕನ್ ಇದೆ, ಫಿಶ್ ಫಿಂಗರ್ ಇದೆ, ಆಮೇಲೆ ಚಿಕನ್ ಬಿರಿಯಾನಿ ಇದೆ, ಬಟರ್ ಚಿಕನ್ ಇದೆ, ಬಟರ್ ನಾನ್ ಇದೆ, ಬಟರ್ ಕುಲ್ಚಾ ಇದೆ, ಐಸ್ ಕ್ರೀಮ್ ಇದೆ, ಸ್ವೀಟ್ ಇದೆ, ವೆಜ್ ಇದೆ, ನಾನ್ ವೆಜ್ ಇದೆ, ವೆಜ್ಜಲ್ಲೂ ಡ್ರೈಸ್ ಇದೆ.
ಹ್ಮ್
ಅದೆಲ್ಲ ಹೇಳಕ್ಕೆ ಬರಲ್ಲ, ಇಷ್ಟುದ್ದ ಇದೆ ಮೆನು.
ಓಕೆ.
ಅದ್ರ ಜೊತೆಗೆ ಡ್ರಿಂಕ್ಸೂ ಅಷ್ಟೇ, ವಿಸ್ಕಿಯಿಂದ ಹಿಡಿದು ಬಿಯರು, ವೈನ್ವರೆಗೂ ಎಲ್ಲ ಡ್ರಿಂಕ್ಸು ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಎಲ್ಲ ಇವತ್ತು ಒಂದು ಕೋಟಿ ಮೇಲೆ ಖರ್ಚಾಗ್ತಾ ಇದೆ ಪಾರ್ಟಿಗೆ, ಒಂದು ಕೋಟಿ ಖರ್ಚಾಗ್ತಾ ಇದೆ.
ಒಂದು ಕೋಟಿ ಮೇಲೆ ಖರ್ಚು. ಓಕೆ, ಏನ್ ಅನ್ಸುತ್ತೆ, ಇಷ್ಟು ಖುಷಿ ಆಗುತ್ತೆ ನಿಮ್ಗೆ ಈ ಒಂದು ಸೆಲೆಬ್ರೇಷನ್ ಬಗ್ಗೆ? ಏನ್ ಹೇಳ್ತೀರಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಇಷ್ಟು ಸಪೋರ್ಟಿವ್ ಇದ್ದಾರೆ ಅಂತ, ಅಥವಾ ಈ ಇದ್ರ ಬಗ್ಗೆ ಎಲ್ಲ ನೀವು ಮಾತಾಡೋದು ಅಂತಾದ್ರೆ?
ನಾವು ಫ್ರೆಂಡ್ಸು ಸಪೋರ್ಟ್ ಇದ್ದಾರೆ, ಫ್ಯಾಮಿಲೀಸ್ ಮಾತ್ರ ಅಪ್ಪ ಅಮ್ಮನೂ ಸಪೋರ್ಟ್ ಇಲ್ಲ. ಇವತ್ತು ನೋಡಿ, ನನ್ನ ಮಗ ಬಂದು ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಿಬಿಟ್ಟಿದ್ದಾನಂತ ಇವತ್ತು. ಅಂದರೆ ಹದಿನೇಳಕ್ಕೆ ನಾನು ಬರ್ಡೇ ಮಾಡ್ಕೊತೀನಿ ಅಂತ ಹದಿನೆಂಟಕ್ಕೆ ಬಾಂಬೆಗೇನೋ ಫಂಕ್ಷನ್ಗೋ ಟ್ರಿಪ್ಗೋ ಏನೋ ಹೋಗಿದ್ದಾನೆ ಫ್ರೆಂಡ್ಸ್ ಜೊತೆ. ಇವತ್ತು ಬೆಳಗ್ಗೆ ಮನೆಯಿಂದ ಹೊರಟ. ನಾನು ಎಷ್ಟು ಹೇಳಿದೆ ಅದನ್ನು ಕ್ಯಾನ್ಸಲ್ ಮಾಡ್ಕೋ ಕ್ಯಾನ್ಸಲ್ ಮಾಡ್ಕೋ, ನಾನು ಅದೇನು ಲಾಸ್ ಆಗುತ್ತೆ ಅಷ್ಟು ಜನದ್ದು ನಾನೇ ಪೇ ಮಾಡ್ತೀನಿ ಅಂತ. ಇಲ್ಲ ಇಲ್ಲ ಅವ್ರು ಬೇಜಾರು ಮಾಡ್ಕೊತಾರೆ ಅಂತ ಹೋಗೇ ಬಿಟ್ಟ ಇವತ್ತು. ಇವತ್ತು ಅವನೇ ಇಲ್ಲ, ನನ್ನ ಮಗನೇ ಇಲ್ಲ. ಯಾಕಂದರೆ ಅವ್ನು ಇಲ್ಲದೆ ಒಂದು ನನಗೆ ಫುಲ್ಫಿಲ್ ಆಗಲ್ಲ. ಅಂದರೆ ಅವನಿದ್ರೇ ನನಗೆ ಸಮಾಧಾನ. ಇವತ್ತು ಅವನಿಲ್ಲದೆ ನಡೆಸ್ತಾ ಇದ್ದೀನಿ ಫಸ್ಟ್ ಟೈಮು, ತುಂಬ ಬೇಜಾರಾಗ್ತಾ ಇದೆ.
ಹ್ಮ್ ಅಪ್ಪ ಅಮ್ಮ ನೀವು ಇನ್ವೈಟ್ ಮಾಡಿಲ್ವಾ? ಅವ್ರು ಏನ್ ಹೇಳಿದ್ರು?
ಇಲ್ಲ, ಅವ್ರ ಅಟ್ಯಾಚ್ಮೆಂಟೇ ಇಲ್ಲ ಇವರೇ. ಅವ್ರಿಗೆ ನಾನು ಸೆಲೆಬ್ರಿಟಿ ಅನ್ನೋದು ಗೊತ್ತಿಲ್ಲ. ಸೆಲೆಬ್ರಿಟಿ ಅಂದರೆ ಏನು ಅಂತಾರೆ, ಆಮೇಲೆ ನಿಂಗೆ ಯಾಕೆ ಸನ್ಮಾನ ಮಾಡು ಅಂತಾರೆ ಮಾಡ್ತಾರೆ ಅಂತ ಕೇಳ್ತಾರೆ. ಆಮೇಲೆ ನಾನು ಹೇಳಿದ್ರು ಬಿಗ್ ಬಾಸ್ಗೆ ಹೋಗ್ತಿದ್ರೆ ಹೌದಾ ಅಂತಾರೆ. ಅಂದರೆ ಅವ್ರಿಗೇನು ಅದರಿಂದ ಕುತೂಹಲ ಏನೂ ಇಲ್ಲ, ಅದರಿಂದ ಏನು ಒಳ್ಳೇದು ಅನ್ನೋದು ಏನಿಲ್ಲ. ಈಗ ಮೊನ್ನೆದೇ ಒಂದು ಎರಡು ದಿವಸ ಹಿಂದೆ ನಮ್ಮ ತಂದೆನ ಎಲ್ಲೋ ಬಿಡಕ್ಕೆ ಹೋಗ್ತಾ ಇದ್ದೆ, ಸತೀಶ್ ಸಾರ್ ಅಂತ ಹಿಂಗೆ ಕೈ ಎತ್ತಿದ್ರು ಗುಡ್ ಶೆಡ್ ರೋಡಲ್ಲಿ, ರೋಡಲ್ಲಿ ಹೋಗ್ತಾ ಇರೋರು. ಯಾಕಂದ್ರೆ ನಮ್ಮ ತಂದೆಗೆ ಗ್ಲಾಸ್ ಇಳಿಸ್ಬೇಕು, ನಾನು ಬಂದು ಬ್ಲ್ಯಾಕ್ ಗ್ಲಾಸು ಫುಲ್ ಮುಚ್ಕೊಂಡೇ ಓಡಾಡೋದು. ನಾನು ಗ್ಲಾಸ್ ಯಾವಾಗಲೂ ಕ್ಲೋಸ್ ಇರುತ್ತೆ. ಅವ್ರಿಗೆ ಗ್ಲಾಸ್ ಮುಚ್ಚಿದ್ರೆ ಬೈತಾರೆ, ತೆಗಿ ತೆಗಿ ಅಂತ. ನನಗೆ ತೆಗೆದ್ರೆ ಕಷ್ಟ. ಅದು ರೋಡಲ್ಲಿ ಹೋಗೋರಲ್ಲೇ ಸತೀಶ್ ಸಾರ್ ಸತೀಶ್ ಸಾರ್ ಅಂತ ಇದ್ರು. ಯಾರವರು ಅಂದರು, ಗೊತ್ತಿಲ್ಲ ಅಂದೆ. ಮತ್ತೆ ಏನಕ್ಕೆ ನಿನ್ನ ನಾಯಿ ಅಂತಾರೆ ಅಂದರು. ಬಿಗ್ ಬಾಸಲ್ಲಿ ನೋಡಿರ್ಬೇಕು ಅಂದೆ. ಏನು ಬಿಗ್ ಬಾಸ್ ಅಷ್ಟೋ ಇದಾ ಅಂತ ಕೇಳಿದ್ರು. ಅಂದರೆ ಅವ್ರಿಗೆ ಬಿಗ್ ಬಾಸ್ ಅನ್ನೋದು ವ್ಯಾಲ್ಯೂನು ಏನು ಅನ್ನೋದು ಗೊತ್ತಿಲ್ಲ. ಅವ್ರು ತುಂಬ ಹಳೆ ಕಾಲದವರು. ಅವರು ಕೀಪ್ಯಾಡ್ ಫೋನ್ ಇಟ್ಕೊಳ್ಳೋದು, ಅವ್ರಿಗೆ ಶೋಕಿ ಗೀಕಿ ಏನೂ ಇಲ್ಲ, ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಹೇಳಿದ್ರು. ಆಮೇಲೆ ಸಿಟ್ಟು ಬಂದ್ಬಿಟ್ಟು ಹೇಳ್ದೆ, ಈಗ ಈ ಕೆಳಗೆ ಇಳಿದ್ಬಿಟ್ಟು ತೋರಿಸ್ತೀನಿ, ಕೆಳಗೆ ಇಳಿದ್ರೆ ಎರಡೂವರೆ ಕಿಲೋಮೀಟ್ರ್ ರೋಡ್ ಜಾಮ್ ಆಗುತ್ತೆ ಅಂದೆ ನಾನು. ಇಳಿದ್ರೆ ಅಂದರೆ ಅಷ್ಟು ಜನ ಅಂದರೆ ಮುಚ್ಕೊಳ್ಳಿ ಕಿಟಕಿ ಅಂತ, ಅಂದರೆ ಕಿಟಕಿನ ಕ್ಲೋಸ್ ಮಾಡಿ ಅಂತ ಅವ್ರಿಗೆ ಹೇಳೋಕ್ಕಾಗಲ್ಲ, ಗಾಳಿ ಬೇಕು ಅವ್ರಿಗೆ, ಎ ಸಿ ಆಗಲ್ಲ, ಫುಲ್ ಇಳಿಸ್ತಾರೆ. ರೋಡಲ್ಲಿ ಹೋಗೋರೆಲ್ಲ ಇದು ಮಾಡ್ತಾ ಇದ್ದಾರೆ. ಅದನ್ನ ಅಪ್ಪನಿಗೆ ಇರಿಟೇಷನ್ ಆಗ್ತಿದೆ. ಅದಕ್ಕೆ ನಾನು ಮುಚ್ಚಿ ಅಂದ್ರೂ ಮುಚ್ತಾ ಇಲ್ಲ. ಸಿಟ್ಟು ಬಂದ್ಬಿಟ್ಟು ಮುಚ್ಚಲಿ ಅಂದ್ರೆ ಕೆಳಗೋಗಿ ಇಳಿದು ತೋರಿಸ್ತೀನಿ, ಅಂದ್ರೆ ಎಷ್ಟು ಜನ ಮುತ್ಕೊಳ್ತಾರೆ ಅಂತ. ಅದಕ್ಕೂ ಅಯ್ಯೋ ಅಂತ ತಲೆ ಚಚ್ಕೊಂತಾರೆ. ಅಂದ್ರೆ ಅವ್ರಿಗೆ ಆ ಶೋಕಿ ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಹ್ಮ್ ಇವಾಗ ಬಿಗ್ ಬಾಸ್ ಮನೆಯಿಂದ ಕಾಕ್ರೋಚ್ ಅವರು ಹೊರಗಡೆ ಬಂದ್ರು, ಅವ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಹೌದು, ಇಲ್ಲ ಇವತ್ತು ಕರೆದಿದ್ದೀನಿ. ಅವ್ರು ಬಂದು ಬರ್ತಿದ್ದಂಗೆನೆ, ಅಂದ್ರೆ ಫೋನ್ ಕೈಗೆ ಬರುತ್ತಲ್ಲ, ಅಂದ್ರೆ ಅವರು ರಿಲೇಷನ್ಸ್ ಯಾರು ಬಂದು ಪಿಕ್ ಮಾಡ್ತಾರಲ್ಲ, ಅಂದ್ರೆ ಈಗ ಲಾಸ್ಟ್ ಅಲ್ಲಿಂದ ಮನೆಯಿಂದ ಆಚೆ ಬರ್ತಿದ್ದಂಗೆ ಒಂದಿನ ರೂಮಲ್ಲಿ ಇರ್ತಾರೆ, ರೂಮಿಂದ ಆಚೆ ಬರ್ತಾರಲ್ಲ, ಅಂದ್ರೆ ಅವ್ರದ್ದು ಪ್ಲೇ ಆಗೋ ಟೈಮಲ್ಲಿ ಇವ್ರನ್ನ ಆಚೆ ಬಿಡ್ತಾರೆ. ಅಂದ್ರೆ ಎರಡು ಅವರ್ ಒನ್ ಅವರ್ ಮುಂಚೆ ಇವ್ರನ್ನ ಆಚೆ ಬಿಡ್ತಾರೆ. ಯಾಕಂದ್ರೆ ಆಚೆ ಬಂದ್ರೆ ಪಬ್ಲಿಕ್ ಆಗ್ಬಿಡುತ್ತೆ ಅಂತ ಬಿಡಲ್ಲ. ಅವಾಗ ಫೋನ್ ಸಿಕ್ತಿದಂಗೆನೆ video call video call video call video call. ನಾನು ಮನೇಲಿ ತಲೆಗೆಣ್ಣೆ ಹಾಕೊಂಡು ಹಳೆ ಬಟ್ಟೆಲಿ ಇದ್ದೀನಿ, ನಾನು ಅದಕ್ಕೆ ಎತ್ತುತ್ತಾ ಇಲ್ಲ. ನಾರ್ಮಲ್ ಕಾಲ್ ಹೊಡಿತಾ ಇದ್ದೀನಿ, ಅವ್ರು ಎತ್ತುತ್ತಾ ಇಲ್ಲ. ಅವ್ರು ಬರೀ ವಿಡಿಯೋ ಕಾಲ್ ಎತ್ತು ಮಾಡ ಎತ್ತಲೇಬೇಕು ಅನ್ನೋ ಥರ ಹೊಡಿತಾ ಇದ್ದಾರೆ. ಹೆಂಗೆ ಅಂದರೆ ಅವ್ರ ಮನೇಲಿರೋರೆಲ್ಲ ನನ್ನ ಅಷ್ಟು ಹೊಗಳ್ಬಿಟ್ಟಿದ್ದಾರೆ. ಫುಲ್ ಸತೀಶು ಆಚೆ ಬಂದು ಅವಾಜ್ ಸೃಷ್ಟಿ ಮಾಡ್ಬಿಟ್ಟಿದ್ದಾನೆ, ಎಲ್ಲ ಕಡೆ ನಿನ್ನ ಹೆಸ್ರನ್ನೇ ಹೇಳ್ತಾ ಇದ್ದಾನೆ, ನೀವು ಒಳ್ಳೆಯವರು ಒಳ್ಳೆಯವರು ಅಂತ ಅಂತ ಹೇಳಿರೋದಕ್ಕೆ. ಆಮೇಲೆ ಅವ್ರಿಗೂ ಅಟ್ಯಾಚ್, ಒಳಗಡೆ ತುಂಬ ಅಟ್ಯಾಚಲ್ಲಿ ಇದ್ರು ಅವ್ರು. ನನಗೆ ಇರೋದ್ರೆ ಸ್ವಲ್ಪ ಅಟ್ಯಾಚ್, ಈಗ ಚಂದ್ರಪ್ರಭಾದ ಆಗ್ತಿದ್ದಂಗೆ ಅವರೇ ಅಟ್ಯಾಚ್ ಸ್ಟಾರ್ಟ್ ಆಗಿದ್ದು. ಅದರಿಂದ ನಾನು ಫಸ್ಟ್ ನಿಮ್ ನೋಡಬೇಕು, ನಾರ್ಮಲ್ ಕಾಲ್ ಮಾಡ, ಇದು ಮಾಡ, ವಿಡಿಯೋ ಕಾಲ್ ಮಾಡ್ತೀನಿ, ವಿಡಿಯೋ ಮಾತಾಡು ಅಂತ. ಸಾರ್ ನಾನು ತಲೆಗೆಣ್ಣೆ ಹಾಕೊಂಡಿದ್ದೀನಿ ಸರ್, ಗಬ್ಬಾಗಿದ್ದೀನಿ, ನಾನು ನೋಡದೇ ಇರೋದು ಅಲ್ಲಿ ನೋಡಿಲ್ವ ಎಲ್ಲ, ತಲೆಗೆಣ್ಣೆ ಹಾಕೊಂಡಿರೋದು ಬೇಡ ಬೇಡ ಅಂದರು. ಸರ್ ಮನೇಲಿದ್ದೀನಿ ಆಗಲ್ಲ ಸರ್, ನಾನು ಫುಲ್ ಹಳೆ ಬಟ್ಟೆಲಿದ್ದೀನಿ, ಬೇಡ ಅಂತಂದೆ. ಆಮೇಲೆ ಕೊನೆಗೆ ಎಲ್ಲ ಮಾತಾಡ್ಬಿಟ್ಟು ಇವತ್ತು ಅವ್ರನ್ನೂ ಕರೆದಿದ್ದೀನಿ, ಅವರು ಬರ್ತಾ ಇದ್ದಾರೆ.
ಹ್ಮ್ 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 ಇವಾಗ ಬರ್ಡೇಗೆ ಅಂತ ಏನಾದ್ರು ಸ್ಪೆಷಲ್ ಗ್ರೂಮಿಂಗ್ ಇತ್ತಾ?
ನನಗೆ ನಂದು ಫೇಸ್ದು ಏರ್ದು ಫೆ ಫೆದರ್ ಟಚ್ ಅಂತ ಜಯನಗರಲ್ಲಿ ಅವ್ರ ಹತ್ರ ಎರಡೂ ಆಯಿತು. ಕಟಿಂಗು ಸ ಅವ್ರದ್ದು ಸಲೂನ್ ಇದೆ, ಅಲ್ಲೂ ಆಯಿತು. ಫೆದರ್ ಟಚ್ಚಲ್ಲಿ ಹೈಡ್ರಾ ಫೇಶಿಯಲ್ ಆಯಿತು. ಆಮೇಲೆ ಏರ್ ಟ್ರೀಟ್ಮೆಂಟು ನೋಡಿ, ಈಗ ಆಚೆ ಬಂದಮೇಲೆ ಎಷ್ಟು ಕೂದಲು ಬಂದಿದೆ, ಆಮೇಲೆ ಮುಖನೂ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆಲ್ಲ ಫೆದರ್ ಟಚ್ ಅವ್ರ ಕಾರಣ. ಅದು ಬಿಟ್ಬಿಟ್ಟು ಡಾಗಿಗೆ ಎಡ್ಸ್ ಫಾರ್ ಟೈಲ್ಸ್ ಸದಾಶಿವನಗರ ಬ್ರಾಂಚಲ್ಲಿ ಇವಾಗ ಅದಕ್ಕೂ ವಾಷಿಂಗ್ ಆಯಿತು. ಅದಕ್ಕೂ ಹತ್ತುವರೆ ಸಾವಿರ ರೂಪಾಯಿ ಅದು. ಅಂದರೆ ಅದು ಕೊಲಾಬಲ್ಲಿ ಫ್ರೀಯಾಗಿ ಮಾಡಿಕೊಟ್ರಿ.
ಓಕೆ ಓಕೆ ಇವಾಗ ನೀವು ಏನ್ ಹೇಳ್ತೀರಾ ನೋಡಿ, ನಿಮ್ಮನ್ನ ಇಷ್ಟು ಜನ ಕರ್ನಾಟಕದ ಜನ ನೀವ್ ಹೇಳ್ತೀರಾ ನೆಗೆಟಿವ್ ಕಮೆಂಟ್ ಮಾಡಿ ಆದ್ರೂ ನನ್ ಖುಷಿ, ಪಾಸಿಟಿವ್ ಕಮೆಂಟ್ ಮಾಡಿ ಆದ್ರೂ ನನ್ ಖುಷಿ, ಏನಾದ್ರೂ ನನಗೆ ಖುಷಿ ಅಂತ ತುಂಬಾ ಜನ ನಿಮ್ಮನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ ನೋಡಿ, ಅವ್ರಿಗೆ ಏನ್ ಹೇಳ್ತೀರಾ?
ಇವತ್ತು ರೂಪೇಶ್ ಶೆಟ್ಟಿ ಅವರು ನಾಳೆ ಮೂವಿಗೆ ಕರೆದಿದ್ದಾರೆ.
ಬನ್ನಿ ಅಂತ. ಅಂದ್ರೆ ಅವರು ಯಾರಿಂದನೋ ನಂಬರ್ ಇಸ್ಕೊಂಡು ಮಾಡಿದ್ದಾರೆ. ಅಂದ್ರೆ ನಾನು ಎಷ್ಟು ಬಜಾರ್ ಮಾಡ್ತಾ ಇದ್ದೀನಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಬೆಳಿಗ್ಗೆ ಬೆಳಿಗ್ಗೆ ಎಂಟೂವರೆಯಲ್ಲಿ ಗುರುದತ್ ಸರ್ ಅಂತ ಹಳೆ ಕಾಲದ ಆ್ಯಕ್ಟರು, ಪ್ರೊಡ್ಯೂಸರು, ಡೈರೆಕ್ಟರು ಸುನೀಲ್ ಅಂತ ಒಬ್ರು ಮಾಲಾಶ್ರೀ ಜೊತೆ ಮಾಡ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ತೀರೋಗಿದ್ರಲ್ಲ, ಅವ್ರ ಗ್ಯಾಂಗ್ ಅವರು ಗುರುದತ್ ಸರ್ ಅಂತ. ಅವ್ರು ಯಾರಿಂದನೋ ನಂಬರ್ ತಕೊಂಡು ಏನ್ ಸತೀಶ್ ಸರ್ ಈ ಲೆವೆಲಿಗೆ ಕ್ರೇಜು, ಈ ಲೆವೆಲಿಗೆ ಪಬ್ಲಿಸಿಟಿ, ಹೆಂಗೆ ಇದು ಹೆಂಗೆ ಅಂತ ಅಂದ್ರೆ ಅವರು ಹುಚ್ಚ ಆಗ್ಬಿಟ್ಟಿದ್ದಾರೆ. ನಿಮ್ಮನ್ನ ನೋಡ್ಲೇಬೇಕು ಅಂತ ಒಂದು ಒಂದ್ ಅವರ್ ಮಾತಾಡಿದ್ದಾರೆ. ಒಂದ್ ಅವರ್ ಬೆಳಿಗ್ಗೆ ಎಂಟೂವರೆಗೆ ಮಾಡ್ಬಿಟ್ಟು ಒಂಬತ್ತುವರೆವರೆಗೂ ಮಾತಾಡಿದ್ದಾರೆ. ಅಂದ್ರೆ ಆ ಲೆವೆಲ್ಗೆ ನಾನು ನೋಡೇ ಇಲ್ಲ, ನಿಮ್ಮನ್ನ ಮೀಟ್ ಆಗಬೇಕು, ಯಾವಾಗ ಸಿಗ್ತೀರಾ ಅಂತ. ಅಂದ್ರೆ ಆ ಥರ ಅಂದ್ರೆ ಅವರು ಏನೂ ಇಲ್ಲದೆ ಮಾಡಿರಲ್ಲ, ಅಂದ್ರೆ ಏನಾರ ಮೂವಿದೋ ಇನ್ನೇನಾರ ಡಿಸ್ಕಷನ್ ಇರ್ಬೋದೇನೋ ಅಂತ ಅನ್ಕೊಂಡೆ. ಯಾಕಂದ್ರೆ ಯಾವ ಲೆವೆಲ್ಗೆ ಎಕ್ಸೈಟ್ ಆಗಿ ಮಾಡಿದ್ರು ಅಂದ್ರೆ ಅಪ್ಪ ಈ ಲೆವೆಲ್ಗೆ ಟಚ್ ಆಗ್ಬಿಟ್ಟಿದ್ದೀನಿ ಅಂತ. ಆಮೇಲೆ ಇವತ್ತು ಫಿಲಿಂ ಚೇಂಬರಿಂದ ನರಸಿಂಹಲು ಸರ್ ಅವ್ರು ಬರ್ತಾ ಇದ್ದಾರೆ, ಪ್ರೆಸಿಡೆಂಟು ಅವರು ಬರ್ತಾ ಇದ್ದಾರೆ, ವೈಸ್ ಪ್ರೆಸಿಡೆಂಟ್ ಬರ್ತಾ ಇದ್ದಾರೆ, ಚೇರ್ಮನ್ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ, ಟ್ರೆಷರಿ ಎಲ್ಲಾರನ್ನೂ ಕರೆದಿದ್ದೀನಿ. ಅದು ಬಿಟ್ಟು ಬಿಗ್ ಬಾಸ್ ಟೀಮು, ಆಮೇಲೆ ಹೀರೋ ಹೀರೋಯಿನ್ಸ್ ನಂಗೆ ಗೊತ್ತಿರೋರು, ಸಂಜನಾ ಚಿದಾನಂದ್, ಸಂಜನಾ ಆನಂದ್ ಎಲ್ಲಾರನ್ನೂ ಕರೆದಿದ್ದೀನಿ. ಯಾರ್ಯಾರು ಬರ್ತಾರೆ ಬಿಡ್ತಾರೆ ಬಂದ್ಮೇಲೆ ಗೊತ್ತಾಗತ್ತೆ.
ಅದೇ ಇವಾಗ ಕಾದ್ ನೋಡ್ಬೇಕಾಗಿದೆ.
ಇವಾಗ ಕಾದ್ ನೋಡ್ಬೇಕಾಗಿದೆ.
ಎಸ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಹೀಗೆ ಖುಷಿ ಖುಷಿಯಾಗಿರಿ, ಹೀಗೆ ವರ್ಲ್ಡ್ ವೈಡ್ ನ್ಯೂಸ್ ಮಾಡ್ತಾ ಇರಿ, ಹೀಗೆ ನಿಮ್ಮ ಲೈಫ್ ಖುಷಿ ಖುಷಿಯಾಗಿ ಮುಂದೆ ಹೋಗ್ತಾ ಇರ್ಲಿ ಅನ್ನೋದು ನಮ್ಮ ಕೂಡ ಆಶಯ. ಈಗ ನಮ್ಮ E Maaye ಚಾನೆಲ್ಗೆ ನೀವು ಏನ್ ವಿಶಸ್ ಮಾಡ್ತೀರಾ?
ಅಯ್ಯೋ, ನನ್ಗೆ E Maaye ಚಾನಲ್ ಅವರೇ ಅಷ್ಟು ಫೇಮಸ್ ಮಾಡಿರೋದು. ಯಾಕಂದ್ರೆ ಮೊನ್ನೆ ಹಂಡ್ರೆಡ್ ಸಿ ಆರ್ ಡಾಗ್ನ ಫಸ್ಟ್ ಬಿಟ್ಟಿದ್ದು ಇವರೇನೆ. ನಾ ಇವಾಗಲೇ ನಾಲ್ಕು ಮಿಲಿಯನ್ ಎಷ್ಟು ಓಡಿದೆ ಅದು, ನಾಲ್ಕು ಮಿಲಿಯನ್ ಓಡ್ಬಿಟ್ಟಿದೆ.
ನಾಲ್ಕು ಮಿಲಿಯನ್.
ಇವತ್ತು ಇನ್ನ ನೆಕ್ಸ್ಟ್ ಲೆವೆಲ್ಗೆ ಇನ್ನೇನು ಡಾಗ್ ಎಂಟ್ರಿ ಕೊಡುತ್ತೆ, ಇದನ್ನ ಎಷ್ಟು ಮಿಲಿಯನ್ ಓಡಿಸ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಬೇರೆ ಯಾವ ಚಾನಲ್ಲೂ ಅಷ್ಟು ಓಡಲಿಲ್ಲ. ಆಮೇಲೆ ಅಷ್ಟು ಸಿಂಪಲ್ ಆಗಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನನ್ನ ಜಾಸ್ತಿ ಪ್ರಮೋಷನ್ ಮಾಡಿರೋದು E Maaye ಚಾನಲ್ಲೇ. ಯಾಕಂದ್ರೆ ಆ ಲೆವೆಲ್ಗೆ ಅವ್ರು ಇಂಟರ್ವ್ಯೂ ಮಾಡ್ತಾರೆ, ಮನಸ್ಸಿಂದ ಮಾಡ್ತಾರೆ. ಒಂದು ನೆಗೆಟಿವ್ ಬಗ್ಗೆ ಏನೂ ಅವರು ಕೇರ್ ಮಾಡಲ್ಲ. ಅದಕ್ಕೂ ಕರೆಸಿ ಒಂದು ಆನ್ಸರ್ ಮಾಡಿ ಅಂತ ಅದ್ರ ಬಗ್ಗೆನೂ ಪ್ರೂಫ್ ಸಮೇತ ಒಂದು ಮಾಡಿದ್ರು. ಅದು ತುಂಬ ಖುಷಿ ಆಯಿತು. ಆ ಥರ ನನಗೆ ಬೇರೆ ಚಾನಲ್ ಅವರು ಕರೆದ್ರೆ ಇನ್ನೂ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಪ್ರೂಫ್ ತೋರಿಸಿ ಒಂದು ಆನ್ಸರ್ ಮಾಡಿದ್ರೆ ನನಗೂ ಈ ಸುಳ್ಳು ಹೇಳಿಲ್ಲ, ಈಗ ಬೊಗಳೆ ಅದು ಏನೇನೇನೇನೋ ಮಾತಾಡ್ತಾರೆ, ಅದಕ್ಕೆಲ್ಲ ನಾನು ಆನ್ಸರ್ ಕೊಟ್ಟಂಗಾಗತ್ತೆ. ಅದು ಏಕೈಕ ಚಾನಲ್ ಅಂದರೆ E Maaye ಚಾನಲ್ ಅವ್ರು ಮಾತ್ರ ಆ ಥರ ಕರೆದು ಒಂದ್ಸಲಿ ಹಾಕಾದ್ಮೇಲೆ ನಾನು ಜನಗಳಿಗೆ ಆನ್ಸರ್ ಮಾಡಬೇಕು ಅಂತ ಕರೆದು ಅವ್ರ ಆಫೀಸಲ್ಲಿ ಮಾಡಿದ್ರು. ಅದಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನನ್ನ ಪ್ರೂವ್ ಮಾಡೋಕ್ಕೆ ನೀವು ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರಿ. ಅದಕ್ಕೆ ನಾನು ಏನೇನು ಬೇಕು ಡಾಕ್ಯುಮೆಂಟ್ ನಿಮಗೆಲ್ಲ ಕೊಟ್ಟಿದ್ದೀನಿ. ಅದರಿಂದ ನಾ ಬೇರೆ ಚಾನಲ್ಗಳು ಈ ಥರ ಕರೆದು ಮಾಡಿದ್ರೆ ಒಂದು ಒಳ್ಳೇದಾಗತ್ತೆ ಅಂತ. ಯಾಕಂದರೆ ಸುಮ್ಮನೆ ಬರೀ ಜನ ಮಾತಾಡೋದನ್ನೇ ಬೇರೆ ಜನಗಳು ಗೊತ್ತಿಲ್ಲದೆ ಇರೋರು ನಂಬಿರ್ತಾರೆ. ಈ ಥರ ಮಾಡ್ದಾಗ್ಲೇ ಅವ್ರಿಗೆ ಅರ್ಥ ಆಗೋದು.
ಖಂಡಿತವಾಗ್ಲೂ ಅವ್ರು ಹೇಳೋ ಒಂದು ಮಾತು ಏನು ಅಂದ್ರೆ, ಅದು ಆ ಇಂಟರ್ವ್ಯೂಲು ಹೇಳಿದ್ರು ಅವರು, ನಾನು ಯಾರನ್ನು ಕೊಲೆ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ನಾನು ಯಾರಿಗೂ ಹರ್ಟ್ ಮಾಡಿಲ್ಲ, ನಾನ್ ನನ್ ಶೋಕಿ ಮಾಡ್ತಿದ್ದೀನಿ, ಅದನ್ನ ನಾನ್ ಮಾಡೋದಕ್ಕೆ ಬಿಡಿ ಅನ್ನೋ ಅಂತ ಮಾತು. ಅದು ತುಂಬಾನೇ ನಿಜವಾಗ್ಲೂ ಸತ್ಯವಾದ ಮಾತು.
ಅಲ್ಲ, ಇವಾಗ ನೋಡಿ ಇಪ್ಪತ್ತಡಿ ಕೇಕ್ ಮಾಡ್ತಾ ಇದ್ದೀನಿ, ಟ್ವೆಂಟಿ ಫೀಟ್ ನನ್ನ ಇಷ್ಟ ಅದು.
ಹೌದು, ಕರೆಕ್ಟ್, ಎಸ್.
ಅದನ್ನ ನಾನು ನನ್ನ ಶೋಕಿಗೆ ನಾನು ಮಾಡ್ತಾ ಇದ್ದೀನಿ. ಅದನ್ನ ಯಾರು ತಲೆ ಹೊಡೆದ್ಬಿಟ್ಟು ದುಡ್ಡನ್ನು ನಾನು ತಗೊಂಡ್ ಬಂದು ಮಾಡ್ತಾ ಇಲ್ಲ. ನನ್ನ ಶೋಕಿಗೆ ನಾನು ಮಾಡ್ತಾ ಇದ್ದೀನಿ. ನಾನು ಏನು ಮಾಡಿದ್ರು ವರ್ಲ್ಡ್ ನ್ಯೂಸ್ ಮಾಡಬೇಕು ಅಂತ, ಯಾವಾಗಲೂ ನ್ಯೂಸಲ್ಲಿ ಇರಬೇಕು ಅನ್ನೋದು ನನ್ನ ಇಷ್ಟ. ಆಮೇಲೆ ನಾನು ಕ್ರೌಡ್ ಪುಲ್ಲರು, ಮೀಡಿಯಾ ಪುಲ್ಲರ್ ಅಂತಲೇ ಅವಾರ್ಡು ತೊಗೊಂಡಿದ್ದೀನಿ. ಅದು ಏನು ಅಂತ ಇವತ್ತಾದ್ಮೇಲೆ ಮೇಡಮ್ ಹಾಕಿದ್ಮೇಲೆ ನಿಮ್ಗಳಿಗೆ ಗೊತ್ತಾಗುತ್ತೆ.
ಹಾಗೆ ಆಗ್ಲಿ, ಸೆಲೆಬ್ರಿಟಿಗಳ ಸೆಲೆಬ್ರಿಟಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Thank you madam.